ಹುಕ್ಕೇರಿ ಸುದ್ದಿ. ಹುಕ್ಕೇರಿ ತಾಲೂಕಿನ ರಕ್ಷಿ ಗ್ರಾಮದಲ್ಲಿ 78ನೇ ಸ್ವತಂತ್ರ ದಿನಾಚರಣೆಯನ್ನು ಅತಿ ವಿಜೃಂಭಣೆಯಿಂದ ಆಚರಿಸಲಾಯಿತು. ಹುಕ್ಕೇರಿ ತಾಲೂಕಿನ ರಕ್ಷಿ ಗ್ರಾಮದಲ್ಲಿ ಅಂಬೇಡ್ಕರ್ ನಗರದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಪುತ್ಥಳಿ ಎದುರಿಗೆ ಧ್ವಜಾರೋಹಣ ಹಾಗೂ ಸಂಗೊಳ್ಳಿ ರಾಯಣ್ಣ ಪುತ್ಥಳಿ ಎದುರಿಗೆ 78ನೇ ಸ್ವತಂತ್ರ ದಿನಾಚರಣೆಯನ್ನು ಅತಿ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಶ್ರೀರಾಮಸೇನೆಯ ರಾಷ್ಟ್ರ ಅಧ್ಯಕ್ಷರಾದ ಪ್ರಮೋದ್ ಮುತಾಲಿಕ್, ಅಂಬೇಡ್ಕರ್ ಯುವಕ ಮಂಡಳ ಹಾಗೂ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವಕ ಮಂಡಳ ವತಿಯಿಂದ ಅತಿ ವಿಜೃಂಭಣೆಯಿಂದ ಸ್ವತಂತ್ರ ದಿನಾಚರಣೆಯನ್ನು ಮಾಡಲಾಯಿತು. ಶ್ರೀರಾಮಸೇನೆಯ ರಾಷ್ಟ್ರ ಅಧ್ಯಕ್ಷರಾದ ಪ್ರಮೋದ್ ಮುತಾಲಿಕ್ ಅವರು ಹಾಗೂ ಅಂಬೇಡ್ಕರ್ ನಗರ ಯುವಕ ಮಂಡಳ, ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಯುವಕ ಮಂಡಳ ವತಿಯಿಂದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಮಹಾತ್ಮ ಗಾಂಧೀಜಿಯವರ ಭಾವಚಿತ್ರಕ್ಕೆ ಪೂಜೆಯನ್ನು ಸಲ್ಲಿಸಿ ಸಂಗೊಳ್ಳಿ ರಾಯಣ್ಣ ಪುತ್ಥಳಿಗೆ ಪೂಜೆ ಸಲ್ಲಿಸಲಾಯಿತು. ಗ್ರಾಮದ ಎಲ್ಲ ಹಿರಿಯರು ಹಾಗೂ ಕಿರಿಯರು ಒಟ್ಟಿಗೆ ಕೂಡಿ ಸ್ವತಂತ್ರ ಹಬ್ಬವನ್ನು ಆಚರಿಸಲಾಯಿತು ಹಾಗೂ ಶ್ರೀರಾಮಸೇನೆಯ ರಾಷ್ಟ್ರ ಅಧ್ಯಕ್ಷರು ಮಾಧ್ಯಮದೊಂದಿಗೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಅಕ್ಷಯ್ ತಳವಾರ್, ಮಂಜುನಾಥ್ ತಳವಾರ್, ಮಾಂತೇಶ್ ಕರೋಶಿ, ರಾಜೇಂದ್ರ ಬಾಳ್ನಾಯಕ್, ಪ್ರತಾಪ್ ಬಡಿಗೇರ್, ರಾಮಣ್ಣ ಚಂದ್ರಗಿ, ರಾಜೇಂದ್ರ ಕಾಂಬ್ಳೆ, ಶಿವಾನಂದ್ ಮೊಳವಂಕಿ, ಅಣ್ಣಪ್ಪ ಕರಿಗಾರ್, ಶಿವರಾಜ್ ಅಂಬಾರಿ, ಉದಯ್ ಗಂಡೋಗೋಳ್, ಮಹೇಶ್ ಚಂದರಗಿ, ಹಾಲಪ್ಪ ಮಗ್ದುಮ್, ಅಶೋಕ್ ಯರ್ನಾಳ್, ಮಾಂತೇಶ್ ಚಂದರಗಿ, ಜಯಾನಂದ್ ಸನದಿ, ಅಜಯ್ ಹರಬಲ್ಲೆ, ಷಣ್ಮುಖ್ ದೇವರಮಣಿ ಹಾಗೂ ಅನೇಕ ಗುರು ಹಿರಿಯರು ಮತ್ತು ಕಿರಿಯರು ಉಪಸ್ಥಿತರಿದ್ದರು.
ಇವತ್ತು ಇಡೀ ದೇಶದಲ್ಲಿ 78ನೆಯ ಸ್ವಾತಂತ್ರ್ಯ ದಿನೋತ್ಸವವನ್ನು ಆಚರಣೆಯನ್ನ ಅತ್ಯಂತ ಆನಂದದಿಂದ, ವಿಜೃಂಭಣೆಯಿಂದ ಆಚರಣೆಯನ್ನ ಮಾಡಲಾಗುತ್ತೆ. ಬೆಳಗಾವಿ ಜಿಲ್ಲೆ ಹುಕ್ಕೇರಿ ತಾಲೂಕಾ ರಕ್ಷಿ ಗ್ರಾಮದಲ್ಲಿ ಪ್ರಪ್ರಥಮವಾಗಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಇವರ ಪುತ್ಥಳಿ ಎದುರುಗಡೆಗೆ ಸ್ವಾತಂತ್ರ್ಯ ದಿನೋತ್ಸವದ ಆಚರಣೆ ಮಾಡಲಾಗಿದೆ. ಸೊ ಇಲ್ಲಿ ಧ್ವಜಾರೋಹಣ ಆಯಿತು. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಮೂರ್ತಿಗೆ ಮಾಲಾರ್ಪಣೆ ಮಾಡಲಾಯಿತು. ಈ ಒಂದು ಸ್ವಾತಂತ್ರ್ಯ 78 ವರ್ಷದ ಹಿಂದೆ ಸಾವಿರಾರು ಜನ, ಲಕ್ಷಾಂತರ ಜನ ಹೋರಾಟ, ಬಲಿದಾನ, ರಕ್ತವನ್ನ ಚೆಲ್ಲಿ ನಮ್ಮ ದೇಶವನ್ನ ಮೊಘಲರಿಂದ, ಬ್ರಿಟಿಷರಿಂದ ಸ್ವಾತಂತ್ರ್ಯವನ್ನ ಪಡೆದಂಥ ಅತ್ಯಂತ ಶ್ರೇಷ್ಠ ದಿನ 1947 ಆಗಸ್ಟ್ 15ನೇ ತಾರೀಕು. ಸೊ ಇಡೀ ಜಗತ್ತಿನ ಒಂದು ಐತಿಹಾಸಿಕವಾದಂತಹ ಸ್ಮರಣೆ ಇಡಬೇಕಾದಂತಹ ದಿನ ಇದು. ಸೊ ಆದರೆ ನಮಗೆ ದುಃಖದ ಸಂಗತಿ, ನೋವಿನ ಸಂಗತಿ, ಇನ್ನೂ ಸಾಕಷ್ಟು ಜನರಿಗೆ ಸ್ವಾತಂತ್ರ್ಯ ಸಿಕ್ಕಿಲ್ಲ.
ರೈತರಿಗಿರಬಹುದು, ಕಾರ್ಮಿಕರಿಗಿರಬಹುದು, ದಲಿತರಿಗಿರಬಹುದು, ಹೀಗೆ ಅನೇಕ ಜನರಿಗೆ ಇನ್ನೂ ಸ್ವಾತಂತ್ರ್ಯ ಸಿಕ್ಕಿಲ್ಲ. ಯಾರು ಧನವಂತರಿದ್ದಾರೆ, ಹಣವಂತರಿದ್ದಾರೆ, ಯಾರು ಜಾತಿವಂತರಿದ್ದಾರೆ, ಸೊ ಅವರಿಗೆ ಮಾತ್ರ ಇವತ್ತಿನ ಸ್ವಾತಂತ್ರ್ಯ ಸಿಕ್ಕಿದೆ. ರಾಜಕೀಯ ಅಧಿಕಾರ ಭ್ರಷ್ಟ ವ್ಯವಸ್ಥೆಯಲ್ಲಿ ತೊಡಗಿದೆ. ಸೊ ಅದನ್ನ ಧಿಕ್ಕರಿಸಿ ಡಾಕ್ಟರ್ ಅಂಬೇಡ್ಕರ್ ಅವರ ಕನಸನ್ನು ನನಸು ಮಾಡೋಗೋಸ್ಕರ ನಾವೆಲ್ಲರೂ ಒಟ್ಟಾಗಿ ಒಂದಾಗಿ ಇವತ್ತು ಹೋರಾಟ ಮಾಡುವಂತ ದಿನ ಇವತ್ತಿಗೂ ಕೂಡ ಇದೆ. ಸೊ ಆ ಸ್ವಾತಂತ್ರ್ಯವನ್ನ ಮತ್ತೆ ನಾವು ಹೋರಾಟ ಮಾಡಿ ಎಲ್ಲರೂ ಸಾಮಾಜಿಕ, ಆರ್ಥಿಕ ಸಮಾನತೆ ಹಿನ್ನೆಲೆಯಲ್ಲಿ ಸ್ವಾತಂತ್ರ್ಯ ಸಿಗೋ ಹಾಗೆ ನಾವೆಲ್ಲರೂ ಹೋರಾಟ ಮಾಡೋಣ ಅನ್ನುವಂಥ ಈ ಹಿನ್ನೆಲೆಯಲ್ಲಿ 78ನೇ ವರ್ಷದ ಸ್ವಾತಂತ್ರ್ಯ ದಿನೋತ್ಸವದ ಎಲ್ಲರಿಗೂ ಶುಭಾಶಯಗಳನ್ನು ಹೇಳಿ ನನ್ನ ಮಾತನ್ನ ನಾನು ಮುಗಿಸ್ತಾ ಇದ್ದೀನಿ.
ಭಾರತ್ ಮಾತಾ ಕಿ! ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ! ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ!